ಬಳ್ಳಾರಿಯಲ್ಲಿ ಶ್ವಾನಗಳ ಹಾವಳಿ ಹೆಚ್ಚಳ ಹಿನ್ನೆಲೆ ನಾಯಿಗಳನ್ನ ದತ್ತು ನೀಡೋದಕ್ಕೆ ಮುಂದಾದ ಮಹಾನಗರ ಪಾಲಿಕೆ ನಾಯಿ ಆರೈಕೆ ಕೇಂದ್ರ ಮೂಲಕವೇ ದತ್ತು ನೀಡೋದಕ್ಕೆ ನಿರ್ಧರಿಸಿದ್ದಾರೆ. ಬಳ್ಳಾರಿ ನಗರದಲ್ಲಿ 35,000 ಬೀದಿ ನಾಯಿಗಳು ವಾಸ ಆಗಿದೆ. ಬೀದಿ ನಾಯಿಗಳ ಹಾವಳಿಗೆ ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ ಬಳ್ಳಾರಿಯ ಜನ. ಪಾಲಿಕೆ ದತ್ತು ನಿರ್ಧಾರಕ್ಕೆ ಪ್ರಾಣಿ ಪ್ರೇಮಿಗಳು ಇದೀಗ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಯಿಗಳ ಪ್ರಾಣಕ್ಕೂ ಹಾನಿಯಾಗುವಂತ ಆತಂಕವನ್ನ ವ್ಯಕ್ತಪಡಿಸ್ತಾ ಇರೋದು. ದತ್ತು ನೀಡುವ ಮೂಲಕ ನಾಯಿಗಳ ಉಪಟಳಕ್ಕೆ ಬ್ರೇಕ್ ಹಾಕೋದಕ್ಕೆ ಅಂತ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಬೀದಿ ನಾಯಿಗಳ ಹಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಬಳ್ಳಾರಿ ಜನ ಅಂತೂ ಹೈರಾಣಾಗಿ ಹೋಗಿದ್ದಾರೆ. ಅದಕ್ಕೆ ಪಾಲಿಕೆ ಈ ದತ್ತು ನಿರ್ಧಾರಕ್ಕೆ ಅಂತ ಮುಂದಾಗಿರೋದು. ಬಟ್ ಪ್ರಾಣಿ ಪ್ರೇಮಿಗಳಿಗೆ ಇದು ಇಷ್ಟ ಇಲ್ಲ, ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಯಿಗಳ ಪ್ರಾಣಕ್ಕೆ ಹಾನಿ ಆಗಬಹುದೇನೋ ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಸಮಸ್ಯೆ ಏನು ಹೇಳಿ, ರಸ್ತೆಯಲ್ಲಿ ಮಕ್ಕಳುಗಳು ಓಡಾಡಂಗೆ ಇಲ್ಲ, ದೊಡ್ಡೋರು ಓಡಾಡಂಗೆ ಇಲ್ಲ, ನಾಯಿಗಳು ಅಟ್ಯಾಕ್ ಮಾಡ್ತಾ ಇದೆ. ಎಷ್ಟಕ್ಕೊಂದು ಪ್ರಕರಣಗಳು ನಾಯಿ ಕಚ್ಚಿದೆ, ನಾಯಿ ಅಟ್ಯಾಕ್ ಮಾಡ್ತು ಅಂತ ಆಸ್ಪತ್ರೆಗೆ ದಾಖಲಾಗಿರೋದು ಹೇಳಿ ನೋಡೋಣ. ಸೊ ಹೀಗಿರಬೇಕಾದ್ರೆ ಏನಾದರೂ ಒಂದು ಕ್ರಮವನ್ನು ಕೈಗೊಳ್ಳಲೇಬೇಕಾಗತ್ತಲ್ಲ. ಆ ಕಾರಣಕ್ಕಾಗಿ ಒಂದು ತೀರ್ಮಾನವನ್ನು ಮಾಡಿರೋದು. 35,000 ಬೀದಿ ನಾಯಿ ವಾಸ ಆಗಿದೆಯಂತೆ ಬಳ್ಳಾರಿ ನಗರದಲ್ಲಿ. ಸೊ ಅದಕ್ಕೆ ಅಂತ ಈ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಕೆಲವರಿಗೆ ಇಷ್ಟ ಇಲ್ಲ ಈ ಪ್ಲ್ಯಾನ್, ಬೇಡ, ಅವಶ್ಯಕತೆ ಇಲ್ಲ ಅಂತ. ಬಟ್ ಅನಿವಾರ್ಯ ಪರಿಸ್ಥಿತಿ ಮಾಡಲೇಬೇಕು ಅಂತ ಸಂಬಂಧಪಟ್ಟವ್ರು ಹೇಳ್ತಾ ಇದ್ದಾರೆ.
ಪಾಲಿಕೆಯಲ್ಲಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಾಯಿಗಳನ್ನು ಆರಂಭದಲ್ಲಿ ಇನ್ಸ್ಟಿಟ್ಯೂಷನ್ನು, ಕ್ರೀಡಾಂಗಣಗಳು ಇವುಗಳಿಂದ ಶಿಫ್ಟ್ ಮಾಡಿ ಅವುಗಳಿಗೇನು ಸ್ಟೆರಿಲೈಸೇಷನ್ ಮಾಡಿ ನಾವು ಆಶ್ರಯ ತಾಣಕ್ಕೆ ಶಿಫ್ಟ್ ಮಾಡ್ತೀವಿ. ಆಶ್ರಯ ತಾಣಕ್ಕೆ ಶಿಫ್ಟ್ ಮಾಡಿದ ನಂತರ ಅವುಗಳ ಆರೋಗ್ಯ ಮತ್ತು ಪಾಲನೆಯನ್ನು ಮಹಾನಗರ ಪಾಲಿಕೆಯಿಂದಲೇ ನಿರ್ವಹಿಸ್ತಾ ಇದ್ದೀವಿ. ಇದನ್ನು ನಾವು ಯಾರಾದರೂ ಪ್ರಾಣಿ ಪ್ರಿಯರಿದ್ದಂಥ ಸಂದರ್ಭದಲ್ಲಿ ನಮ್ಮ ಆಶ್ರಯ ತಾಣದಲ್ಲಿರ್ತಕ್ಕಂಥ ನಾಯಿಗಳನ್ನು ಯಾರಾದರೂ ದತ್ತು ತಗೊಂಡು ಅವುಗಳ ಆರೈಕೆ ಮಾಡ್ತಕ್ಕಂಥ ಆಸಕ್ತಿ ಇದ್ದರೆ ಅಂಥವರು ಸುಮಾರು ನಮ್ಮಲ್ಲಿ 30,000 ನಾಯಿಗಳು ಆಗಬಹುದು, 25,000 ನಾಯಿಗಳು ಆಗಬಹುದು. ನಾವು ಅಷ್ಟನ್ನು ಶಿಫ್ಟ್ ಮಾಡುವಾಗ ಎಷ್ಟು ಪ್ರಮಾಣದ ನಾಯಿಗಳು ಅಷ್ಟು ನಾಯಿಗಳನ್ನು ನಾವು ಶಿಫ್ಟ್ ಮಾಡುವಾಗ ಈಗ ನಾವು ಪ್ರಕ್ರಿಯೆಯನ್ನು ಆರಂಭಿಸ್ತಾ ಇದ್ದೀವಿ. ಸೊ ಆ ನಾಯಿಗಳಲ್ಲಿ ಅವರವ್ರ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ಎಷ್ಟು ನಾಯಿಗಳನ್ನು ನಾವು ದತ್ತು ತಗೊಳ್ತೀವಿ ಅಂತ ಯಾರಾದರೂ ಮುಂದೆ ಬಂದರೆ ಅವುಗಳಿಗೆ ಪ್ರತ್ಯೇಕವಾಗಿ ಇಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೋತೀವಿ ಆಶ್ರಯ ತಾಣದಲ್ಲಿ. ಅವುಗಳ ಆಹಾರ, ಆರೈಕೆ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ಈ ಪ್ರಾಣಿ ಸಂಗ್ರಹಾಲಯದಲ್ಲಿ ಬೇರೆ ಬೇರೆ ಪ್ರಾಣಿಗಳನ್ನು ಕೆಲವರು ದತ್ತು ತಗೊಂಡು ಅವುಗಳನ್ನು ನಿರ್ವಹಿಸ್ತಾರೆ, ಊಟೋಪಚಾರ, ಆಹಾರಕ್ಕೆ ಸಂಬಂಧಪಟ್ಟು. ಅದೇ ಥರ ನಮ್ಮ ಆಶ್ರಯ ತಾಣದಲ್ಲಿರ್ತಕ್ಕಂಥ ಸ್ಟ್ರೇ ಡಾಗ್ಸನ್ನು ಯಾರಾದ್ರೂ ದತ್ತು ತಗೊಂಡು ಅವುಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಮುಂದೆ ಬಂದರೆ ಅವರೇ ದಾನಿಗಳಿದ್ದರೆ ಅದಕ್ಕೆ ಪ್ರತ್ಯೇಕ ನಾವು ಒಂದು ವ್ಯವಸ್ಥೆಯನ್ನು ಮಾಡಿ ಮಹಾನಗರ ಪಾಲಿಕೆಯಿಂದ ಅದಕ್ಕೆ ಸಂಬಂಧಪಟ್ಟಾಗ ಏನು ಅಥವಾ ಡೋನರ್ ಇದ್ದರೆ ಡೊನೇಷನ್ ಕೊಟ್ಟರೆ ಅಥವಾ ಅವುಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಸ್ವತಃ ಅವರೇ ಆಸಕ್ತಿ ವಹಿಸಿದರೆ ಅದೆಲ್ಲದಕ್ಕೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಆಸಕ್ತಿ ಇರ್ತಕ್ಕಂಥವ್ರು ನಾವು ಏನು ಆಶ್ರಯ ತಾಣದಲ್ಲಿ ನಾಯಿಗಳನ್ನು ನಿರ್ವಹಣೆ ಮಾಡ್ತೀವಿ, ತಾವು ಬೇಕಾದ್ರೆ ಒಮ್ಮೆ ನೋಡಬಹುದು. ನೋಡಿದ ನಂತರ ಅವುಗಳಿಗೆ ತಮ್ಮ ಆಸಕ್ತಿ ಇದ್ದರೆ ಇಷ್ಟು ನಾಯಿಗಳನ್ನು ದತ್ತು ತೊಗೊಂಡು ನಿರ್ವಹಣೆ ಮಾಡ್ತೀನಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ಬಟ್ ಫಿಸಿಕಲಿ ನಾಯಿಗಳು ನಮ್ಮ ಆಶ್ರಯ ತಾಣದಲ್ಲೇ ಇರುತ್ತೆ.
ಓನ್ಲಿ ಅವುಗಳಿಗೆ ಊಟೋಪಚಾರ ಆಗಲಿ, ವೈದ್ಯಕೀಯ ನಿರ್ವಹಣೆ ಆಗಲಿ, ಅಥವಾ ಅವುಗಳ ನಿರ್ವಹಣೆಗೆ ಸಂಬಂಧಪಟ್ಟಾಗೆ ತಾವು ಅಡಾಪ್ಷನ್ ಮಾಡ್ಕೊಂಡು ಅವುಗಳನ್ನು ಸಾಕಲಿಕ್ಕೆ ಉದಾರವಾಗಿ ಮುಂದೆ ಬರಬಹುದು. ಅಥವಾ ಬರೀ ಆಹಾರ ಕೊಡ್ತೀವಿ ಇದೇ ನಾಯಿಗೆ ಅಂತೇನಿಲ್ಲ, ನಾವು ಅಲ್ಲಿರ್ತಕ್ಕಂಥವುಗಳಿಗೆ ಅಂದರೂ ಕೂಡ ಇನ್ ಜನರಲಿ ಅದನ್ನು ಮಾಡಲಿಕ್ಕೂ ಕೂಡ ಅವಕಾಶ ಇರ್ತದೆ. ಅದರ್ವೈಸ್ ಯಾರು ಮುಂದೆ ಬರಲಿಲ್ಲ ಅಂದ್ರೆ ನಾವು ಮಹಾನಗರ ಪಾಲಿಕೆಯಿಂದ ಅವುಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ.
ಬಳ್ಳಾರಿಯ ಮಹಾನಗರ ಪಾಲಿಕೆ ಈ ನಾಯಿಗಳನ್ನು ದತ್ತು ತಗೊಳ್ಳುವಂಥ ವಿಚಾರದಲ್ಲಿ ಒಂದು ವೈಜ್ಞಾನಿಕ ರೀತಿಯಲ್ಲಿ ಇವತ್ತು ಇಲ್ಲ. ಇವತ್ತು ನೋಡು, ದಿನಕ್ಕೆ 9 ಕೇಸುಗಳು ಇವತ್ತು ವಿಮ್ಸ್ಗೆ ದಾಖಲಾಗಿದ್ದಾವೆ. ಅಂದರೆ ಅರ್ಥ ಏನು? ಎಲ್ಲ ನಾಯಿಗಳು 38,000 ಇರ್ತಕ್ಕಂಥ ನಾಯಿಗಳನ್ನು ಒಂದೇ ಕಡೆ ಹಾಕಿ ಅದನ್ನು ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದನ್ನು ಮಹಾನಗರ ಪಾಲಿಕೆ ಹೇಳಿಕೆ ಏನಿದೆ ಅಲ್ಲ, ಇದು ಸರಿಯಾದ್ದಲ್ಲ. ಯಾಕಂದರೆ ಒಂದು ವಾರ್ಡ್ಲಿಂದ ಒಂದು ವಾರ್ಡಿಗೆ ನಾಯಿಗಳು ಡಿಫ್ರೆಂಟ್ ಇರ್ತದೆ. ಹಾಗಾಗಿ ನಾಯಿಗಳಲ್ಲಿ ಒಂದು ಅನಾಹುತಗಳಾಗ್ತವೆ, ಎರಡನೇದಾಗಿ ನಾಯಿಗಳು ಸಾಯುವಂಥ ಸಂಭವನೂ ಇರ್ತವೆ. ಹಾಗಾಗಿನೇ ಇವತ್ತು ಈ ಕೂಡಲೇ ಈ ಒಂದು ಪ್ರಾಣಿ ರಕ್ಷಣೆ ಮಾಡೋದಕ್ಕೆ ಮತ್ತು ನಾಯಿಗಳಿಂದ ಮನುಷ್ಯರನ್ನು ಕಚ್ಚುವುದನ್ನು ತಪ್ಪಿಸೋದಕ್ಕೆ ಇದು ಮಹಾನಗರ ಪಾಲಿಕೆ ಒಂದು ಪರ್ಯಾಯದ ದಾರಿ ಹುಡುಕಬೇಕೇ ವಿನಃ ಈ ರೀತಿ ಅವೈಜ್ಞಾನಿಕವಾದಂಥ ರೀತಿಯಲ್ಲಿ ದತ್ತು ಸ್ವೀಕಾರ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದು ಸರಿಯಾದ್ದಲ್ಲ. ಕೂಡಲೇ ಇಂಥ ನಾಯಿಗಳನ್ನು ಸುಮಾರು 38,000 ನಾಯಿಗಳನ್ನು ಇವತ್ತೇನು ಅನಾಹುತ ಏನು ಈಡಾಗಿದ್ದಾರೆ, ಅವ್ರಿಗೂ ಪರಿಹಾರದ ಜೊತೆಗೆ ಸಂರಕ್ಷಣೆ ಮಾಡೋದಕ್ಕೆ ಮಹಾನಗರ ಪಾಲಿಕೆ ಮುಂದಾಗಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ.